ಸ್ನೇಹಿತರೆ, ಬಳ್ಳಾರಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ವಿವಿಧ ವಿಷಯಗಳ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ನನ್ನದೊಂದು ಸಣ್ಣ ಪ್ರಯತ್ನ ಇದಾಗಿದೆ. ಇಲ್ಲಿ ಹೇಳುವ ಎಲ್ಲ ಮಾಹಿತಿಯು ಬಳ್ಳಾರಿ ಲೋಕಸಭಾ ಚುನಾವಣೆಯ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಎಚ್ ಎನ್ ರಘು ಅವರು ನೀಡಿದ ಮಾಹಿತಿಯಾಗಿದೆ. ಸ್ನೇಹಿತರೆ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರವು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಒಂದು ಭಾಗವಾಗಿದೆ. ಈ ಕ್ಷೇತ್ರವು ಕೂಡ್ಲಿಗಿ ಹಾಕೋ ಹಾಗೂ ಕೊಟ್ಟೂರು ತಾಲೂಕು ಕೊಟ್ಟೂರು ತಾಲೂಕಿನ ಭಾಗಶಃ ಕ್ಷೇತ್ರವನ್ನು ಒಳಗೊಂಡಿದೆ. ಕೂಡ್ಲಿಗಿ ತಾಲೂಕಿನ ಇಪ್ಪತ್ತೈದು ಗ್ರಾಮ ಪಂಚಾಯತಿ ಹಾಗೂ ಕೊಟ್ಟೂರು ತಾಲೂಕಿನ ಐದು ಗ್ರಾಮ ಪಂಚಾಯತಿಗಳು ಸೇ ಹಾಗೂ ಗ್ರಾಮ ರಾಂಪುರ ಗ್ರಾಮ ಪಂಚಾಯತಿಯ ಒಂದು ಗ್ರಾಮವನ್ನು ಮಾತ್ರ ಈ ವಿಧಾನಸಭಾ ಕ್ಷೇತ್ರವು ಒಳಗೊಂಡಿದೆ. ಇಂಥ ಕ್ಷೇತ್ರದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಒಂದು ಲಕ್ಷದ ಒಂ ಒಂಬತ್ತು ಸಾವಿರದ ನೂರ ಎಪ್ಪತ್ತು ಜನ ಪುರುಷರು ಹಾಗೂ ಒಂದು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮಹಿಳೆಯರು ಸೇರಿದಂತೆ ಒಟ್ಟು ಎರಡು ಲಕ್ಷದ ಹದಿನಾಲ್ಕು ಸಾವಿರದ ನೂರ ಹದಿನೇಳು ಜನ ಜನಸಂಖ್ಯೆ ಹೊಂದಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂದಾಜಿನಂತೆ ಒಂದು ಲಕ್ಷದ ಅರವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಪುರುಷರು, ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರ ನಾಲ್ಕು ಮಹಿಳೆಯರು ಹಾಗೂ ಹನ್ನೆರಡು ಜನ ಇತರೆ ಸೇರಿದಂತೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷದ ಹದಿನಾರು ಸಾವಿರದ ಎಂಟುನೂರ ಹದಿನೈದು ಜನಸಂಖ್ಯೆ ಒಂದು ಇತ್ತು ಎಂದು ಅಂದಾಜಿಸಲಾಗಿದೆ. ಇದರಲ್ಲಿ ಒಂದು ಲಕ್ಷದ ಐದು ಸಾವಿರದ ಮೂವತ್ತಾರು ಪುರುಷರು, ಒಂದು ಲಕ್ಷದ ಎರಡು ಸಾವಿರದ ಐನೂರ ಎಂಬತ್ತಾರು ಮಹಿಳೆಯರು ಹಾಗೂ ಹನ್ನೊಂದು ಜನ ಇತರೆ ಸೇರಿ ಎರಡು ಲಕ್ಷದ ಏಳು ಸಾವಿರದ ಆರುನೂರ ಮೂವತ್ತ್ಮೂರು ಮಂದಿ ಒಟ್ಟು ಮತದಾರರಿದ್ದರೆಂದು ಗುರುತಿಸಲಾಗಿದೆ. ಕ್ಷೇತ್ರದಲ್ಲಿ ಸ ಹದಿನೈದು ನೂರ ಹನ್ನೆರಡು ಗಂಡು, ಹನ್ನೊಂದು ನೂರ ಹದಿನೈದು ಹೆಣ್ಣು ಸೇರಿದಂತೆ ಒಟ್ಟು ಎರಡು ಸಾವಿರದ ಆರುನೂರ ಇಪ್ಪತ್ತೇಳು ಜನ ವಿಕಲಚೇತನ ಮತದಾರರಿದ್ದರೆಂದು ಗುರುತಿಸಲಾಗಿದೆ. ಕ್ಷೇತ್ರದಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಮನೆಯಲ್ಲಿಯೇ ಮತದಾನ ಮಾಡಲು ಅವಕಾಶ ಅವಕಾಶ ಕಲ್ಪಿಸಲಾಗಿದ್ದು, ಅಂಥವರು ಐನೂರ ಇಪ್ಪತ್ತೊಂಬತ್ತು ಜನ ಪುರುಷರು, ಒಂಬೈನೂರ ಇಪ್ಪತ್ತೆರಡು ಮಹಿಳೆಯರು ಸೇರಿದಂತೆ ಹದಿನಾಲ್ಕುನೂರ ಐವತ್ತೊಂದು ಜನ ಮತದಾರರಿದ್ದಾರೆ. ಕ್ಷೇತ್ರದ ಅರ್ಜುನ ಚಿನ್ನೇನಹಳ್ಳಿ ಗ್ರಾಮದಲ್ಲಿನ ಮತಗಟ್ಟೆ ಸಂಖ್ಯೆ ತೊಂಬತ್ತೊಂಬತ್ತರಲ್ಲಿ ಅತಿ ಹೆಚ್ಚು ಅಂದರೆ ಸಾವಿರದ ನಾನ್ನೂರ ಅರವತ್ತೇಳು ಜನ ಮತದಾರರಿದ್ದಾರೆ. ಅದೇ ರೀತಿ ತಿಪ್ಪಳ್ಳಿಯ ಮತಗಟ್ಟೆ ಸಂಖ್ಯೆ ಇನ್ನೂರರಲ್ಲಿ ಇನ್ನೂರ ಹತ್ತೊಂಬತ್ತು ಮತದಾರರಿದ್ದು, ಅತಿ ಕಡಿಮೆ ಮತದಾರರನ್ನು ಹೊಂದಿರುವ ಮತಕ್ಷೇತ್ರ ಇದಾಗಿದೆ. ಸ್ನೇಹಿತರೆ, ಕಳೆದ ಚುನಾವಣೆಯಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇನ್ನೂರ ನಲವತ್ತೈದು ಮತ ಮತಗಟ್ಟೆಗಳಿದ್ದವು. ಆದರೆ ಈ ಬಾರಿ ಮಾಳಕನಹಳ್ಳಿ ಗೊಲ್ಲರಹಟ್ಟಿ, ನುಂಕನಹಳ್ಳಿ, ಮಡಕಲಕಟ್ಟೆ, ನಾಗೇನಹಳ್ಳಿ ಹಾಗೂ ಬೆಳ್ಳಕಟ್ಟೆ ಗೊಲ್ಲರಹಟ್ಟಿಯಲ್ಲಿ ತಲಾ ಒಂದರಂತೆ ಹೊಸದಾಗಿ ಮತಗಟ್ಟೆ ಸ್ಥಾಪನೆ ಮಾಡಲಾಗಿದೆ. ಇದರಿಂದ ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಐವತ್ತು ಮತಗಟ್ಟೆಗಳಾಗಿದ್ದು, ಎಲ್ಲ ಮತಗಟ್ಟೆಗಳಲ್ಲಿಯೂ ಸುಸೂತ್ರವಾಗಿ ಮತದಾನ ಮಾಡಲು ಅನುಕೂಲವಾಗುವಂತೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಸ್ನೇಹಿತರೆ, ಪಟ್ಟಣದ ಆಜಾದ್ ನಗರದಲ್ಲಿದ್ದ ತಹಾ ಆಂಗ್ಲ ಮಾಧ್ಯಮ ಶಾಲೆ ಸ್ಥಳಾಂತರಗೊಂಡಿದ್ದರಿಂದ ಆ ಶಾಲೆಯಲ್ಲಿದ್ದ ಮತಗಟ್ಟೆ ಸಂಖ್ಯೆ ಮೂವತ್ತಾರು ಮತ್ತು ಮತಗಟ್ಟೆ ಸಂಖ್ಯೆ ಮೂವತ್ತೇಳನ್ನು ಸ್ಥಳಾಂತರಗೊಳಿಸಲಾಗಿದೆ. ಸ್ನೇಹಿತರೆ, ಮತಗಟ್ಟೆ ಸಂಖ್ಯೆ ಮೂವತ್ತಾರನ್ನು ಕೂಡ್ಲಿಗಿ ಪಟ್ಟಣದ ಎ ಪಿ ಎಂ ಸಿ ಕಟ್ಟಡಕ್ಕೆ ಹಾಗೂ ಮತಗಟ್ಟೆ ಸಂಖ್ಯೆ ಮೂವತ್ತೇಳನ್ನು ಎ ಪಿ ಎಂ ಸಿ ಮುಂಭಾಗದಲ್ಲಿನ ಪಟ್ಟಣ ಪಂಚಾಯತಿ ಸಮುದಾಯ ಭವನಕ್ಕೆ ಸ್ಥಳಾಂತರ ಮಾಡಿ ಅಲ್ಲಿ ಮತಗಟ್ಟೆ ಸ್ಥಾಪನೆ ಮಾಡಲಾಗಿದೆ. ಸ್ನೇಹಿತರೆ, ಚುನಾವಣೆಯನ್ನು ಪಾರದರ್ಶಕವಾಗಿ ನಿರ್ಭೀತವಾಗಿ ನಡೆಸಲು ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಗಡಿಭಾಗದ ಡಿ ಸಿದ್ದಾಪುರ, ಕೊಂಬೆಹಳ್ಳಿ, ಆಲೂರು, ಉಜ್ಜಿನಿ ಸೇರಿದಂತೆ ನಾಲ್ಕು ತಪಾಸಣಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಇದರಲ್ಲಿ ಒಬ್ಬ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟರ್ ಅಧಿಕಾರಿ, ಒಬ್ಬ ವಿಡಿಯೋಗ್ರಾಫರ್, ಮೂರರಿಂದ ನಾಲ್ಕು ಜನ ಪೊಲೀಸರು ಇರಲಿದ್ದಾರೆ. ಚುನಾವಣಾ ಅಕ್ರಮಗಳ ಮೇಲೆ ತೀವ್ರ ನಿಗಾ ವಹಿಸಲಾಗಿದೆ. ಪ್ರತಿ ಕೇಂದ್ರದಲ್ಲಿ ಮೂರು ಪಾಳ್ಯದಲ್ಲಿ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯಾವುದೇ ವ್ಯಕ್ತಿ ಸೂಕ್ತ ದಾಖಲೆಗಳಿಲ್ಲದೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ಹಣ ತೆಗೆದುಕೊಂಡು ಹೋಗುವಂತಿಲ್ಲ. ಕ್ಷೇತ್ರದಲ್ಲಿ ಚುನಾವಣೆ ಇಪ್ಪತ್ತೆರಡು ಸೆಕ್ಟರ್ ಅಧಿಕಾರಿಗಳನ್ನು ನೇಮಕ ನೇಮಕ ಮಾಡಲಾಗಿದೆ ಎಂದು ಈ ಸಂದರ್ಭ ನೇಮಕ ಮಾಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಮಾಹಿತಿ ನೀಡಿದ್ದಾರೆ. ಕ್ಷೇ ಸ್ನೇಹಿತರೆ, ಇದಿಷ್ಟು ಈ ಚುನಾವಣೆಯ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಸಮಗ್ರ ಮಾಹಿತಿಯಾಗಿದೆ ಎಂದು ನಾನು ತಿಳಿದುಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ಮತ್ತೆ ಮುಂದಿನ ಬಾರಿ ಮತ್ತೊಂದು ವಿಶೇಷವಾದ ಚುನಾವಣಾ ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು.